ಈ ಕಾನನದ ಹಕ್ಕಿ ಗಿಳಿ ಕೋಗಿಲೆಗಳ ಸಂತಸದ ಸಮ್ಮಿಲನ ಕಂಡು ಮನಸ್ಸಿಗೆ ಆನಂದವೇ ಉಕ್ಕೇರುತ್ತಿದೆ ಅಲ್ಲವೇ?
ವಿಜಯ್, ನನಗೆ ಯಾಕೋ ತುಂಬಾ ಭಯವಾಗ್ತಾ ಇದೆ. ನಾನು ಒಂಟಿಯಾಗಿ ಎಷ್ಟು ವೇಳೆವರೆಗೂ ಮನೆ ಬಿಟ್ಟು ಇಷ್ಟು ದೂರ ಒಮ್ಮೆ ಬಂದಿಲ್ಲ. ಅಕಸ್ಮಾತ್ ಈ ದೃಶ್ಯ ನಮ್ಮ ಅಣ್ಣನವ್ರ ಕಣ್ಣಿಗೆ ಬಿದ್ರೆ?
ಅದಕ್ಕೆ ಕೊಂಚ ಕೂಡ ಅಂಜಬೇಡ ಜ್ಯೋತಿ, ನಾನು ನಿನ್ನ ಮೇಲೆ ಮನಸ್ಸು ಮಾಡಿದ್ದೀನಿ ಅಂದ ಮೇಲೆ ಆಯ್ತು. ಆ ಅರನೇ ಬಂದು ಬೇಡವೆಂದರು ನಾನು ಮಾತ್ರ ನಿನ್ನ ಖಂಡಿತ ಕೈ ಬಿಡಲಾರೆ. ಆಯ್ತೆ?
ಅಂತೂ ನನ್ನ ಮೇಲೆ ಬಲವಾದ ಆಸೆ ಇದೆ ಎಂದಂಗಾಯ್ತು. ವಿಜಯ್, ಮೊದಲಿನಿಂದಲೂ ನಿಮ್ಮ ತಂದೆಯವರಿಗೂ ನಮ್ಮ ಅಣ್ಣಂದಿರಿಗೂ ಆಸ್ತಿ ಬಗ್ಗೆ ವೈಮನಸ್ಸು ಇದ್ದೇ ಇದೆ.
ನೋಡು
ಅಂದಾಗ ಈ ಸಂಬಂಧಕ್ಕೆ ನಿಮ್ಮ ತಂದೆಯವರು ಒಪ್ಪಬೇಕಲ್ಲ?
ನೋಡು ಜ್ಯೋತಿ, ನಮ್ಮ ತಂದೆಯವರ ಹತ್ತಿರ ಈ ವಿಷಯದ ಬಗ್ಗೆ ಬಹಳಷ್ಟು ತಲೆ ಕೆಡಿಸಿಕೊಳ್ಳಲಾರೆ. ಏಕೆಂದರೆ ನನಗೂ ನಮ್ಮ ತಂದೆಗೂ ಮನೆಯಲ್ಲಿ ದಿನಾಲೂ ಫ್ಯಾಕ್ಟರಿಯ ಬಗ್ಗೆ ಆಗಾಗ ಕದನ ನಡೀತಾ ಇರುತ್ತದೆ. ಆದರೆ ಈ ವಿಷಯ ಅವರ ಮುಂದೆ ಹೇಳಿದರೆ ಸ್ವಲ್ಪ ಕೋಪಿಸಿಕೊಳ್ಳಬಹುದೇನೋ. ಅವರೇನೆಂದರೇನಂತೆ, ಮದುವೆ ಆಗೋ ಗಂಡು ನಾನೇ ಧೈರ್ಯದಿಂದ ಇರುವಾಗ ಇನ್ನು ನಿನಗೇಕೆ ಭಯ?
ಹಾಗಾದ್ರೆ ನಮ್ಮ ಅಣ್ಣಂದ್ರು ಒಪ್ಪಿಗೆ ಪಡೆಯೋದಾದ್ರೂ ಹೇಗೋ ಏನೋ. ನಾನಂದ್ರೂ ಅವ್ರ ಮುಂದೆ ವಿಷಯ ಬಿಚ್ಚಿ ಹೇಳಾರೆ, ಯಾಕಂದ್ರೆ ಅವರು ಹುಲಿ ಇದ್ದಾಗೆ. ಅದಕ್ಕಾಗಿ ನೀವೇ ಒಂದ್ಸಾರಿ ನಮ್ಮ ಮನೆಗೆ ಬಂದು ಈ ವಿಷಯ ಬಗ್ಗೆ ಕುರಿತು ಮಾತನಾಡಿದ್ರೆ ಒಳ್ಳೇದಲ್ವಾ?
ಓಕೆ ಜ್ಯೋತಿ, ನಾನೇ ಸ್ವತಃ ನಿಮ್ಮಣ್ಣ ಶಿವಣ್ಣನನ್ನು ಭೇಟಿಯಾಗಿ ನನ್ನ ನಿನ್ನ ಮದುವೆಯ ವಿಷಯದ ಬಗ್ಗೆ ಧಾರಾಳವಾಗಿ ಮಾತನಾಡುತ್ತೇನೆ. ಹಾಗೆ ಒಪ್ಪಿಗೆಯನ್ನು ಪಡೆಯುತ್ತೇನೆ. ನೀನು ಮಾತ್ರ ಅಂಜದೆ ಧೈರ್ಯವಾಗಿರು. ಹಾ, ಹೋಗ್ಲಿ ಬಿಡು, ಊರು ಬಿಟ್ಟು ಬಹುದೂರ ಬಂದಿರುವೆ, ಏನಾದರೂ ವಿಶೇಷ ಕಾಣಿಕೆ ಕೊಡಿಯೇ.
ಛೀ, ಹೋಗ್ರಿ, ಹತ್ರ ಬರಬೇಡಿ. ಯಾರಾದ್ರೂ ಈ ದೃಶ್ಯ ನೋಡಿದ್ರೆ ಹೇಗೆ ಅಂತ.
ನೋಡಲಿ ಬಿಡೆ, ಪ್ರೇಮಿಗಳ ಪ್ರಣಯ ದಾಟಬಲು ಚಂದ ಅಂತಾರ. ತಮ್ಮ ಕೆಲಸಕ್ಕೆ ತಾವು ಹೊರಟು ಹೋಗ್ತಾರೆ. ಬಾನಲ್ಲಿ ಹಾರಾಡ ಹಕ್ಕಿಗಳಾಗೆ ಏಕೆ ಒಂದಾಗಿ ಜೀವನದಲ್ಲಿ ಹಾಡಿನಲಿಯಬಾರದು? ಬಾ ಜ್ಯೋತಿ, ಈ ಪ್ರಿಯತಮನ ಹಪ್ಪಿ ಆನಂದಿಸೋ ಸುಂದರಿ ನೀನಾಗು ಬಾ.
ಪ್ರೇಮ ಲೋಕದ ಪ್ರವೀಣರಾದ ನಿಮ್ಮ ಕೈ ಸರಿ ಹಕ್ಕಿ ನಾನು. ನಿಮ್ಮ ಹೃದಯಾಂಗದಲ್ಲಿ ಪ್ರೇಮ ಪಲ್ಲವಿ ಹಾಡು ಹಾಡುವ ಕೋಗಿಲೆ ಆಗಲಿ.
ನರ್ತಿಸುವ ನಾಟ್ಯ ಮಯೂರಿ, ನಿನ್ನ ಕೆಂದುಟಿಯ ಸವಿ ಜೇನುತ ಚೆಲ್ಲುತ್ತಿಹುದು ಈ ಧರೆಯಲ್ಲಿ. ಎಷ್ಟು ವರ್ಣಿಸಲಿ ನಿನ್ನ ಮೈ ಬಣ್ಣ, ರಂಬೆ ಊರ್ವಶಿ ಸುಂದರ ಔತಣದ ಮೈತ್ರಿಯ ನಿನ್ನ ರೂಪ. ಎಷ್ಟು ವರ್ಣಿಸಲಿ ನಿನ್ನ ಮೈಮೆಯ ಬಣ್ಣ. ಬೇಗ ಬಂದು ಬಿಗಿದಪ್ಪಿಕೋ ನನ್ನ ರಾಣಿ.
ಇದೇನು ರನ್ನ ಪಂಪ ಕವಿಗಳೇ ಹುಟ್ಟಿ ಬಂದ್ರೇನೋ ಅನಿಸ್ತಾ ಇದೆ ಈ ನಿಮ್ಮ ಮಾತಿನ ಶೈಲಿಯನ್ನು ನೋಡಿದ್ರೆ. ವಿಜಯ್, ಸಾಹಿತ್ಯ ಸಂಯೋಜಿತ ಅನ್ನುವ ಶಬ್ದ ಮಾನವನ ಆಕರ್ಷಿಸುವ ಒಂದು ಸೂತ್ರ ಅಲ್ಲವೇ?
ನಿಜ ಜ್ಯೋತಿ, ನಮ್ಮ ಭಾರತ ರಾಷ್ಟ್ರಗೀತೆಯನ್ನು ಬರೆದಿಟ್ಟು ಹೋದ ರವೀಂದ್ರನಾಥ್ ಟ್ಯಾಗೂರ್ ಅವರು ಸತ್ತು ಜಲ ಶಾಂತಿ ಹೊಂದಿದ್ರು ಕೂಡ ಅವರು ಬರೆದಿಟ್ಟು ಹೋದ ರಾಷ್ಟ್ರಗೀತೆ ಇಂದಿಗೂ ನಮ್ಮ ರಾಷ್ಟ್ರದ ನಾಂದಿಯಾಗಿ ಸಾಗಿದೆ.
ಆ ನೋಡಿ ವಿಜಯ್, ನಾನು ಬಂದ್ ಬಹಳ ಹೊತ್ತಾಯ್ತು, ನಾನು ಹೋಗಿ ಬರ್ತೀನಿ. ಯಾಕಂದ್ರೆ ನಮ್ಮ ಅಣ್ಣಂದ್ರು ಇದೇ ಮಾರ್ಗವಾಗಿ ತೋಟಕ್ಕೆ ಹೋಗೋದು ಬಹಳ.
ಮನೆಗೆ ಹೋಗುವುದಕ್ಕೂ ಮುಂಚೆ ಈ ಮನದಿನಿಯನ ಮನ ತಣಿಸಿ ಮೆಲ್ಲಗೆ ಕಾಲ್ಕೀಳು ಚಿನ್ನ.
ಆಹಾ.
ನನ್ನೊಲವೇ ಬಾರೆ, ನನ್ನ ಚೆಲುವೆ ಬಳಿ ಬಾರೆ, ಬಳಿ ಬಂದು ಸಿಹಿ ಮುತ್ತು ನೀಡು, ಸಿಹಿ ಮುತ್ತಿನ ಕಾಣಿಕೆ ಕೊಡುಬಾರೆ ನನ್ನ ಸನಿಹಕ್ಕೆ.
ಬಳಿ ಬಂದು ಸಿಹಿ ಮುತ್ತು ನೀಡು. ಜೊತೆ ಇನ್ನೊಂದು ಸಿಹಿ ಮುತ್ತು, ಸಿಹಿ ಮುತ್ತಿನ ಕಾಣಿಕೆ, ನೀ ಬಾರೆ ನನ್ನ ಸನಿಹಕ್ಕೆ. ಸಿಹಿ ಮುತ್ತಿನ ಕಾಣಿಕೆ, ನೀ ಬಾರೆ ನನ್ನ ಸನಿಹಕ್ಕೆ. ಓ ಗೆಳತಿ ನನ್ನ ಒಡತಿ, ಓ ಗೆಳತಿ ನನ್ನ ಒಡತಿ. ಈ ಪ್ರೇಮದ ಕವಿಕಲ್ಪನೆ, ಈ ಬಾಳ ಪಯಣಕ್ಕೆ ಜೊತೆಯಾದೆ ನೀ. ಈ ಪ್ರೇಮದ ಕವಿಕಲ್ಪನೆ, ಈ ಬಾಳ ಪಯಣಕ್ಕೆ ಜೊತೆಯಾದೆ ನೀ. ನನ್ನೊಲವೇ ಬಾ, ನನ್ನ ಚೆಲುವೆ ಬಳಿ ಬಂದು ಸಿಹಿ ಮುತ್ತು ನೀಡು. ಸಿಹಿ ಮುತ್ತಿನ ಕಾಣಿಕೆ, ನೀ ಬಾರ ನನ್ನ ಸನಿಹಕ್ಕೆ. ಆ, ಸಿಹಿ ಮುತ್ತಿನ ಕಾಣಿಕೆ, ನೀ ಬಾರೆ ನನ್ನ ಸನಿಯಕ್ಕೆ.
ಅಮ್ಮ, ನೀನೆ ಕಣ್ಣು ತೆರೆದು ನೋಡಮ್ಮ ಈ ಮನೆಯ ಪರಿಸ್ಥಿತಿಯನ್ನ. ನಿನ್ನ ಕಿರಿಯ ಮಗ ರಾಮೇಶ ಓದಿ ವಿದ್ಯಾವಂತನಾಗಲಿ ಎಂದು ಆಡಿ ಹಾರೈಸುತ್ತಿದ್ದೆಯಲ್ಲ, ನಿನಗೆ ತಕ್ಕ ಮಗನಾಗಿ ಮನೆಗೆ ಮಡದಿಯನ್ನೇ ಕರೆದುಕೊಂಡು ಬಂದಿದ್ದಾನೆ ನೋಡಮ್ಮ. ನೀನೇ ಆಶೀರ್ವಾದ ಮಾಡುತ್ತಾ ಈ ಅವನಿಗೆ ಒಳ್ಳೆಯದಾಗಲಿ ಅಂತ. ಇತ್ತ ನಿನ್ನ ಮಗಳ ಜ್ಯೋತಿಯು ಕೂಡ ಈಗ ನಿನ್ನ ಮಾತನ್ನೇ ಮರೆತಿದ್ದಾಳೆ. ಅವಳೀಗ ಪ್ರಾಯದ ಪರಿಸ್ಥಿತಿಯಲ್ಲಿ ಪ್ರಿಯತಮನೊಂದಿಗೆ ಪ್ರಣಯದಾಟ ಆಡಲು ಪ್ರಾರಂಭಿಸಿದ್ದಾಳೆ. ಏನೇ ಆಗಲಿ ಇವತ್ತು ಆ ಗಯ್ಯಾಳ ಮನೆಗೆ ಬರಲಿ, ಸರಿಯಾಗಿ ವಿಚಾರಿಸುತ್ತೇನೆ. ಜ್ಯೋತಿ, ನಿಲ್ಲು.
ಅಣ್ಣ, ಯಾಕಣ್ಣ ಏನಾದ್ರೂ ಕೆಲಸ ಇತ್ತೇನಣ್ಣ?
ಹಾ, ಮಹತ್ವದ ಕೆಲಸವಿದೆ. ಯಾಕೆಂದರೆ ನನ್ನ ತಂಗಿ ತುಂಬಾ ಜಾಣೆ, ಬುದ್ಧಿವಂತೆ, ಶೀಲವಂತೆ ಅಂತ ನಾನೆಂಬಿದ್ದೆ ನೋಡು. ಅದಕ್ಕೆ ತಕ್ಕ ಉಪಕಾರವನ್ನ ಮಾಡಿದೆಯಮ್ಮ ನೀನು.
ಯಾಕಣ್ಣ ಇಂದ್ಯಾಕೋ ನನ್ನ ಮೇಲೆ ವಿಶ್ವಾಸ ಇಲ್ದೋ ತರ ಮಾತನಾಡ್ತಾ ಇದೆಯಲ್ಲ? ಅಂತ ತಪ್ಪು ನಾನೇನನ್ನ ಮಾಡ್ದೆ?
ತಪ್ಪು ನೀನು ಮಾಡಿದ ಜ್ಯೋತಿ, ನಾನೇ ಮಾಡಿದ್ದೇನೆ. ನೀನು ವಯಸ್ಸಿಗೆ ಬಂದಿರುವುದನ್ನು ನಾನು ಗಮನಿಸದೆ ಹಾಗಿದ್ದೇನಲ್ಲ, ಅದಕ್ಕೆ ಅನುಗುಣವಾಗಿ ನೀನು ನನಗೆ ತಿರುಗುಬಾಣ ಬಿಡಲು ಪ್ರಾರಂಭ ಮಾಡಿದೆ ಅಷ್ಟೇ ಅಲ್ಲವೇ? ಜ್ಯೋತಿ, ನನ್ನ ಮುಂದೆ ನಿನ್ನ ಕುಟಿಲ ನಾಟಕ ನಟಿಸಬೇಡ. ನಾನು ಕೇಳಿದ ಪ್ರಶ್ನೆಗೆ ಸರಿಯಾದ ಉತ್ತರ ಹೇಳು. ತಿಳಿತೆ?
ಕೇಳಲ್ಲ, ಯಾವ ನಿನ್ನ ಪ್ರಶ್ನೆ?
ಕದ್ದು ಮುಚ್ಚಿ ಆಡುವ ನಿಮ್ಮ ಪ್ರೇಮದ ಆಟ ಎಷ್ಟು ದಿನಗಳಿಂದ ಸಾಗಿದೆ? ನಿಜ ಪಗಳೇ, ಲಜ್ಜೆಗೆಟ್ಟವಳೇ.
ಯಾಕಣ್ಣ ಯಾಕೆ ಅಂತ ಪ್ರಶ್ನೆ ಕೇಳ್ತಾ ಇದ್ದೀಯಾ ನೀನು? ಅಂದ್ರೆ ನನ್ನನ್ನ ಲಜ್ಜೆಗೆಟ್ಟವಳು ಅಂತ ಭಾವಿಸ್ಕೊಂಡಿರ್ವ್ಯಾ?
ನನಗೆ ಇಲ್ಲದ ವೇದಾಂತ ಹೇಳಲು ಬರಬೇಡ. ನಿನ್ನ ಸಂಗ ಪ್ರೇಮದಾಟ ಆಡುವ ಆ ವಿಜಯ್ ಹಾಗೂ ನಿಮ್ಮ ಪ್ರೇಮದ ಬೆಸಿಗೆ ಬೇಸಿಸುವುದು ಎಷ್ಟು ದಿವಸವಾಯಿತು? ಬೆಕ್ಕು ಕಣ್ಣು ಮುಚ್ಚಿ ಹಾಲು ಕುಡಿದರೆ ಕುಡಿಯುವ ಬೆಕ್ಕನ ಜಗತ್ತು ನೋಡದೆ ಇರುತ್ತದೇನು? ಹಾ, ನಿಜ ಹೇಳು, ಎಷ್ಟು ದಿನಗಳಿಂದ ಸಾಗಿದೆ ಈ ನಿಮ್ಮ ಕಳ್ಳ ಪ್ರೇಮದಾಟ?
ಅಣ್ಣ, ಅದು ಅದು ಆ ವಿಷಯನ ಅವರೇ ನಿನ್ನ ಹತ್ರ ಬಂದು ಮಾತಾಡ್ತೀನಿ ಅಂತ ಹೇಳಿದ್ರು ಅಣ್ಣ. ಇದರಲ್ಲಿ ನನ್ನದೇನು ತಪ್ಪಿಲ್ಲ ಅಣ್ಣ, ನನ್ನದೇನು ತಪ್ಪಿಲ್ಲ.
ತಪ್ಪಿಲ್ಲವೆಂದು ಹೇಳುವುದಕ್ಕೆ ನಿನ್ನ ಜೀವಕ್ಕಿಷ್ಟು ನಾಚಿಕೆ ಆಗೋದಿಲ್ಲವೇ? ಮಾನಗೆಟ್ಟವಳೆ, ಎಷ್ಟು ದಿನಗಳಿಂದ ಹೊಂಚು ಹಾಕಿ ಕುಂತಿದ್ದೆ ಈ ನನ್ನ ಮನೆಯ ಮರ್ಯಾದೆ ಕಳೆಯಲು.
ಅಣ್ಣ, ಇದೇನು ನೀನು ಮಾಡಿದ ಕೆಲಸ? ವಯಸ್ಸಿಗೆ ಬಂದ ತಂಗಿಯ ಮೇಲೆ ಈ ರೀತಿ ಕೈ ಬಿಡ ಶುದ್ಧ ತಪ್ಪಲ್ಲವೇ? ಜ್ಯೋತಿ ಕೆನ್ನೆಗೆ ಅವರೇ ಅಲ್ವಾ ಏನಂತ ತಪ್ಪು ಮಾಡಿದ್ದಾಳೆ?
ಓ ಬಾ ತಮ್ಮ, ಈ ಪ್ರಶ್ನೆಗೆ ಉತ್ತರ ಅಲ್ಲಿ ನಿಂತಿದ್ದಾಳಲ್ಲ ಅವಳನ್ನೇ ಕೇಳು, ಸರಿಯಾದ ಉತ್ತರವನ್ನೇ ಹೇಳುತ್ತಾರೆ.
ಮಾಮ, ಏನಿದು ಮನೆಯಲ್ಲಿ ಈ ರೀತಿ ಕದನ ಮಾಡಿದರೆ ಹೇಗೆ? ವಿಷಯ ಏನಂದ್ರೆ ಸ್ವಲ್ಪ ತಿಳಿಸಿ ಹೇಳ್ಬಾರ್ದಾ?
ನೋಡ ಮಾರಾದ, ಇವಳು ಮಾಡಬಾರದ ಕೆಲಸವನ್ನ ಮಾಡಿ ಮನೆಗೆ ಬಂದಿದ್ದಾಳೆ. ಇದೇ ಊರಿನ ಧನಿಕ ಧರ್ಮರಾಜ ನಮಗ ವಿಜಯನೊಂದಿಗೆ ಕದ್ದು ಮುಚ್ಚಿ ಪ್ರೇಮದಾಟ ಆಡಲು ಹತ್ತಿದ್ದಾಳೆ. ಕೇಳಿದರೆ ಧೈರ್ಯವಾಗಿ ಹೇಳ್ತಾಳೆ ಹೌದು ಅಂತ.
ಈಗ ಸತ್ ಈ ಹೌದು, ಈ ವಿಷಯ ಸತ್ಯವೇ? ಜ್ಯೋತಿ, ನಿಜ ಹೇಳು, ಅಣ್ಣ ಹೇಳುವ ಸತ್ಯವೋ ಅಥವಾ?
ನಿಜ ಅಣ್ಣ, ಈ ಮನೆಯಲ್ಲಿ ನಾನು ನಿಮ್ಮ ಬೆನ್ನಿಂದ ಬಿದ್ದಿರುವೆ ನಿಜ. ಆದ್ರೆ ಈ ಮನೆಯ ಮರ್ಯಾದೆಯನ್ನ ಕಳೆಯುವ ಕೊರಗೆ ನಾನಾಗ್ಲಾರೆ. ನಾನು ವಿಜಯನ ಪ್ರೀತಿಸಿದ್ದು ನಿಜ ಅಣ್ಣ, ನಿಜ.
ನೋಡಮ್ಮ ಜ್ಯೋತಿ, ಹೆಣ್ಣು ತಾಳ್ಮೆ ತವರಾಗಿರಬೇಕು, ಮನಸ್ಸನ್ನ ಹತೋಟಿಯಲ್ಲಿ ಇಟ್ಕೊಳ್ಬೇಕು. ಈ ರೀತಿ ಮನಸ್ಸನ್ನ ಕಂಡ ಕಂಡಲ್ಲಿ ಹರಿದು ಬಿಟ್ಟರೆ ಮುಂದೆ ನಮಗೆ ತೊಂದರೆ ಆಗುತ್ತದೆ. ಇನ್ನೊಂದು ಸಾರಿ ಹಾಗೆಲ್ಲ ಮಾಡಬಾರದು, ಅರ್ಥ ಆಯ್ತಾ?
ಈಗ ಸತ್ಯ ಏನು ಮಾಡದಂತ ಈ ವಿಷಯ ಊರಿನ ಜನಕ್ಕೆಲ್ಲ ಗೊತ್ತಾದ್ರೆ ನಮ್ಮ ಮರ್ಯಾದೆ ಗತಿಯೇನು? ಅದಕ್ಕೂ ಮುಂಚೆ ಇದಕ್ಕೊಂದು ತಕ್ಕ ಪ್ರಯತ್ನ ನಾವು ಮಾಡಲೇಬೇಕಣ್ಣ.
ಮಾಡುವುದೇನಿದೆ, ಆ ವಿಜಯನನ್ನೇ ವಿಚಾರಿಸಿ ಅವನಿಗೆ ಕೊಟ್ಟು ಇವರಿಗೆ ಮದುವೆ ಮಾಡುದು ಅಷ್ಟೇ.
ಅಷ್ಟು ಸುಲಭವಾಗಿ ಈ ಕಾರ್ಯ ನಡೆಯಲಾರದ ಮಾರಾದ ನನಗೂ ಆ ಧರ್ಮರಾಜನಿಗೂ ಮೊದಲಿನಿಂದಲೇ ಹತ್ತದ ಆಸ್ತಿಯ ವೈಷಮ್ಯ ಇಂದಿಗೂ ಮುಗದಿಲ್ಲ. ಇಂಥದ್ರಲ್ಲಿ ಈ ವಿಷಯ ಬಗ್ಗೆ ಅವನ ಮನೆಯ ವಸ್ತುಗಳು ತುಳಿಯಬೇಕೇ ನಾವು?
ನೋಡಿ, ಈ ಪ್ರಸಂಗದ ಪರಿಸ್ಥಿತಿಯಲ್ಲಿ ನಾವು ಅವರ ಮನೆಗೆ ಹೋಗಲೇಬೇಕು. ಅದನ್ನು ಬಿಟ್ಟರೆ ನಮಗೆ ಗತ್ಯಂತರವೇ ಇಲ್ಲ ಮಾಮ.
ಹೌದಣ್ಣ, ಜ್ಯೋತಿಯ ಮದುವೆಯ ವಿಷಯದ ಬಗ್ಗೆ ಮಾತನಾಡಲು ನಾವೇ ಧರ್ಮರಾಜನ ಮನೆಗೆ ಹೋಗಬೇಕು. ಅದಕ್ಕೆ ಮರ್ಯಾದೆ ಕೊಟ್ಟು ಮಾತು ಕೊಟ್ಟರೆ ಆ ಧರ್ಮರಾಜ ಬದುಕುತ್ತಾನೆ. ಅಕಸ್ಮಾತ್ ಇದಕ್ಕೆ ಏನಾದ್ರೆ ತಪ್ಪಿ ನಡೆದ್ರೆ ಪ್ರಾಣ ಕಳೆದುಕೊಳ್ಳುತ್ತಾನೆ. ನಡೆಯೋಣ, ಹಿಂದೆ ಆ ಧರ್ಮರಾಜನ ಮನೆ ಹೋಗಿ ಸಮಾಚಾರ ತಿಳಿದುಕೊಂಡು ಬರೋಣ.
ರಮೇಶ್, ಅಂತ ವಿಧಿ ದುರ್ದೈವ ವಶತ್ತ ಆ ಧರ್ಮರಾಜನ ಮನೆಯ ಅಂಗಳಕ್ಕೆ ನಾವು ಕಾಲಿಕ್ಕಬೇಕಾಯ್ತವೆ. ಮಾಡುವ ಹೊಲಸು ಕೆಲಸ ಮಾಡಿ ಮಳ್ಳೆಯಾಗಿ ಹೇಗೆ ನಿಂತಿದ್ದಾಳೆ ನೋಡು ಈ ಮಹಾಮಾರಿ.
ಹೋಗಲು ಬಿಡಣ್ಣ, ಮೊದಲೇ ನೊಂದುಕೊಂಡು ಬಿಟ್ಟಿದ್ದಾರೆ. ತಿಳಿಯದ ಮಾಡಿದ ತಪ್ಪಿಗೆ ನಿಸರ್ಗವೇ ಶಿಕ್ಷೆ ಕೊಡುತ್ತದೆ. ರಾಧಾ, ಜ್ಯೋತಿಯನ್ನು ಕರೆದುಕೊಂಡು ಇಬ್ಬರು ಊಟ ಮಾಡಿರಿ. ಅಣ್ಣ ನಾವು ಇಬ್ಬರು ಕೊಡಿ ಆ ಧರ್ಮರಾಜನ ಮನೆಗೆ ಹೋಗಿ ಬರುತ್ತೇವೆ. ಬಾ ಅಣ್ಣ, ಹೋಗೋಣ.
ನಿಲ್ಲಿ ನೋಡಿ, ನಾವು ಹೆಣ್ಣಿನ ಕಡೆಯವರು ಅಂದ ಮೇಲೆ ತಗ್ಗಿ ಬಗ್ಗಿ ನಡೆಯಬೇಕು. ಹೋದ ಕೆಲಸ ದುಡುಕಿ ಕೆಡುಕು ಮಾಡಿಕೊಂಡು ಬರಬೇಡಿ. ಹೋದ ಕೆಲಸ ಹಣ್ಣಾಗುವಂತೆ ನೋಡಿಕೊಂಡು ಬನ್ನಿ.
ಆಯ್ತಮ್ಮ, ಹೋಗುವುದಂತೂ ಹೋಗುತ್ತವೆ, ಹಣ್ಣು ಕಾಯ. ಹೋದ ನಂತರ ಅಲ್ಲಿ ಪರಿಸ್ಥಿತಿ ಹೇಗಾಗುತ್ತೋ ಹಾಗೇ ಮಾಡಿಕೊಂಡು ಬರುತ್ತೇವೆ. ಬಾ ರಮೇಶ್, ಹೋಗೋಣ.
ಜ್ಯೋತಿ, ಏನೇ ಏನೇ ನೋಡ್ತಾ ನಿಂತಿದ್ಯಾ? ಬಾ, ಇಬ್ಬರು ಸೇರಿ ಊಟ ಮಾಡೋಣ.